ಏ ಈ ದಿನ ಎಂಥ ಅಯ್ಯೋ, ಇದೇನು ಈ ದಿನ ಎಷ್ಟು ಮರಳಿನಲ್ಲಿ ಲಿಂಗವನ್ನು ಮಾಡುತ್ತಿದ್ದರೂ ಕೂಡ ನಿಲ್ಲುತ್ತಿಲ್ಲವಲ್ಲ. ಈ ದಿನ ಸೋಮವಾರ, ಅಮಾವಾಸ್ಯೆ. ಈ ದಿನ ಆ ಲಿಂಗದ ಪೂಜೆಯನ್ನು ಮಾಡತಕ್ಕಂಥದ್ದು ಅನಿವಾರ್ಯ. ಏನು ಮಾಡಲಿ, ಈ ಲಿಂಗ ನಿಲ್ಲುತ್ತಿಲ್ಲವಲ್ಲ. ಪರಮಾತ್ಮ, ನನ್ನ ಪೂಜೆಯಲ್ಲಿ ಏನಾದರೂ ದೋಷವಿತ್ತೆ ಅಥವಾ ನನ್ನದೇನಾದರೂ ಮಹಾಪರಾಧವಾಗಿದೆಯೇ? ದಯವಿಟ್ಟು ಕ್ಷಮಿಸು. ನನ್ನ ಈ ಹದಿನಾರು ಸೋಮವಾರದ ವ್ರತದ ಪೂರ್ಣಗೊಳಿಸೋದಕ್ಕೆ ತಾನು ಆಶೀರ್ವಾದ ಮಾಡಬೇಕೆಂದು ಬಯಸುತ್ತಿದ್ದೇನೆ. ಪ್ರಚಂಡ ರಾವಣ ನಮ್ಮ ತಾಯಿಯಾಗಿ ಈ ದಿನ ನಾನು ಆತ್ಮಲಿಂಗದ ಪೂಜೆಯನ್ನೇ ಮಾಡಬೇಕೆಂದು ಅನಿಸಿಕೊಂಡಿದ್ದೇನೆ.
ಮಾತೆ, ನಿಮ್ಮ ಕಣ್ಣೀರಿಗೆ ಈ ಕಣ್ಣೀರಿಗೆ ಕಾರಣವೇನು?
ಸೋಮವಾರ ಈ ದಿನ ಪೂಜೆ ಮಾಡಬೇಕೆಂದು ಬಯಸಿದ್ದ ಲಿಂಗ ನಿಲ್ಲುತ್ತಿಲ್ಲವಲ್ಲ, ಸಮುದ್ರದ ನೀರಿನಲ್ಲಿ ವಿಲೀನವಾಗುತ್ತಿದೆ. ಈ ಪೂಜೆಗೆ ಅನುವು ಮಾಡಿಕೊಡಬೇಕಾದ್ದು ಮಗನಾದ ನಿನ್ನ ಕರ್ತವ್ಯ.
ಮೂರು ಲೋಕವನ್ನೇ ಕಪಿಮುಷ್ಟಿಯಲ್ಲಿಟ್ಟುಕೊಂಡಿರುವ ಈ ದಶಕಂಠ ರಾವಣನ ತಾಯಿಯಾಗಿ ಲಿಂಗ ನಿಲ್ಲುತ್ತಿಲ್ಲವೆಂದು ಕಣ್ಣೀರು ಸುರಿಸುತ್ತಿದ್ದೀರಾ? ಚಿಂತಿಸಬೇಡಿ ತಾಯಿ, ಪರಶಿವನ ಆತ್ಮಲಿಂಗವನ್ನೇ ಧರೆಗಿಳಿಸುತ್ತೇನೆ. ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದವನ್ನು ನನಗೆ ದಯಪಾಲಿಸಿದರೆ ಆ ಆತ್ಮಲಿಂಗವನ್ನೇ ತಂದು ಪ್ರತಿಷ್ಠಾಪಿಸುತ್ತೇನೆ.
ತಥಾಸ್ತು ಮಗನೇ, ನಿನ್ನ ಈ ಕಾರ್ಯಕ್ರಮಕ್ಕೆ ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿರಲಿ.
ನೀನು ಅಲ್ಲಿ ನಿಂತ್ಕೊಂಡು ಮೇಲೆ ಹತ್ತೀನಿ, ಹೇಳ್ತೀನಿ. ಮೇಲುಗಡೆ ಹತ್ತು, ಮೇಲೆ ಹತ್ತು, ಮೇಲೆ ಹತ್ತು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ರಾವಣ, ದಶಕಂಠ ರಾವಣ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ.
ಓಂ.
ಏಳು, ಎದ್ದೇಳು.
ನನ್ನ ತಪಸ್ಸಿಗೆ ಮೆಚ್ಚಿದೆಯಾ ತಂದೆ?
ರಾವಣ, ನಿನ್ನ ತಪಸ್ಸಿಗೆ ಮೆಚ್ಚಿ ನಾನು ಪ್ರಸನ್ನನಾಗಿದ್ದೇನೆ. ಮೂರು ಗಳಿಗೆ ಅವಕಾಶ ಉಂಟು, ಏನು ಬರಬೇಕೆಂದು ಕೇಳಿಕೋ.
ನಾನು ಏನು ವರ ಕೇಳಿದರೂ ಕೊಡುತ್ತೀಯೋ?
ಓ, ಈ ಪರಶಿವನ ಮೇಲೆ ಅನುಮಾನವೇ?
ಕರದ ಮೇಲೆ ಕರ ಇಟ್ಟು ವಚನವನ್ನು ನೀಡು.
ಎಂದು ಯಾರಿಗೂ ವಚನವನ್ನ ಮಾತು ತಪ್ಪದ್ದಲ್ಲ. ಭಕ್ತರಾದವರು ಏನು ಕೇಳುತ್ತಾರೋ ಅವರ ಅನುಮತಿಯಂತೆ ನಾನು ಕೊಡುತ್ತೇನೆ. ನಿಶ್ಚಿಂತೆ ಇಲ್ಲದೆ ಕೇಳು.
ಮಾತು ಕೊಟ್ಟಿರುವೆ.
ತಾಯಿ ಅನ್ನಪೂರ್ಣೇಶ್ವರಿ ಸಾಕ್ಷಿಯಾಗಿಯೂ ಕೊಡುತ್ತೇನೆ.
ಹಾಗಿದ್ದರೆ ನನಗೆ ನಿನ್ನ ಆತ್ಮಲಿಂಗವನ್ನೇ ಕೊಟ್ಟು ಬಿಡು.
ಭಕ್ತ, ನೀನು ಕೇಳುತ್ತಿರುವ ಈ ಆತ್ಮಲಿಂಗ ತಾನೇ, ತೆಗೆದುಕೋ. ಹಾ, ಆದರೆ ಒಂದು ಮಾತು, ಇದನ್ನ ನೀನು ಎಲ್ಲಿ ಸ್ಥಾಪಿಸಬೇಕೆಂದುಕೊಂಡಿದ್ದೇಯೋ ಅಲ್ಲೇ ಸ್ಥಾಪಿಸಬೇಕು. ಅಕಸ್ಮಾತ್ ಬೇರೆ ಎಲ್ಲಾದರೂ ಭೂಸ್ಪರ್ಶವಾದರೆ ಅದು ಅಲ್ಲೇ ಐಕ್ಯವಾಗಿ ಬಿಡುತ್ತದೆ. ಎಚ್ಚರ ವಹಿಸಿಕೋ. ಜಾಗ್ರತೆಯಾಗಿ ಕೊಡುತ್ತಿದ್ದೇನೆ, ತೆಗೆದುಕೋ.
ಕೊಟ್ಟಂತೆಯೂ ಇರಬೇಕು, ಕೊಡದಂತೆಯೂ ಇರಬೇಕು.
ಹಾಗೆ ಭಕ್ತರನ್ನ ಪರೀಕ್ಷಿಸುವುದು ಭಕ್ತ.
ಪಾಲಿಸು.
ಮಂಗಳವಾಗಲಿ, ಹೋಗಿ ಬಾ.
ಧನ್ಯನಾದೆ ಸ್ವಾಮಿ. ಮಾತೆ ಕೈಕಸೆಗೆ ಕೊಟ್ಟ ಮಾತಿನಂತೆ ಆತ್ಮಲಿಂಗವನ್ನೇನೋ ಪಡೆದೆ. ಈಗ ಇದನ್ನು ಭೂಲೋಕಕ್ಕೆ, ಲಂಕೆಗೆ ತೆಗೆದುಕೊಂಡು ಹೋಗಬೇಕು. ಇತ್ತವ.
ಏನಯ್ಯ ನನ್ನ ಕರೆದಿದ್ದು?
ಯಾರು ನೀನು? ಏನು ನಿನ್ನ ನಾಮಧೇಯ?
ಗಣಪ ಎಂದು ನನ್ನ ಹೆಸರು.
ನಿನ್ನ ತಂದೆ ತಾಯಿ?
ನನ್ನ ತಂದೆ ಪರಮೇಶ್ವರ, ತಾಯಿ ಶಾಂಭವಿ.
ನಿನ್ನಿಂದ ನನಗೊಂದು ಕೆಲಸವಾಗಬೇಕಿತ್ತಲ್ಲ.
ನನ್ನ ಕ ನನ್ನ ಕೈಯಲ್ಲಿ ಆಗುವುದಾದರೆ ನಾನು ಮಾಡುತ್ತೇನೆ.
ಏ, ನಿನ್ನ ಕೈಯಲ್ಲಿ ಆಗುವುದು. ನೀ ನಿನ್ನ ಹುಡುಗ, ಆಗದೇ ಇರುವಂಥದ್ದು ಏನಿದೆ? ಮಾಡುತ್ತೀಯೋ?
ಮಾಡುತ್ತೇನೆ.
ನಾನು ಬರುವವರೆಗೂ ಈ ಲಿಂಗವನ್ನು ನೆಲಕ್ಕಿಡದಂತೆ ನಿನ್ನ ಕೈಯಲ್ಲೇ ಹಿಡಿದುಕೊಳ್ಳಬೇಕು. ಆಗುವುದೇ?
ಆಗುವುದು. ಒಂದು ವೇಳೆ ನನ್ನ ಕೈಯಲ್ಲಿ ಆಗದಿದ್ದರೆ ಮೂರು ಸಾರಿ ನಿನ್ನ ಹೆಸರನ್ನು ಕರೆಯುತ್ತೇನೆ. ಆದ ಮೇಲೆ ಬರದಿದ್ದರೆ ನಾನಿದನ್ನು ಕೆಳಗೆ ಇಡುತ್ತೇನೆ.
ಹಾಗೆ ಆಗಲಿ. ಮೂರು ಸಲಿಯಲ್ಲಿ ಎರಡೇ ಸಲ ಕರೆಯುವುದರೊಳಗೆ ಬರುತ್ತೇನೆ. ಜಾಗ್ರತೆ, ನೆಲಕ್ಕಿಡಬೇಡ ಮತ್ತೆ. ಓಂ ಸೂರ್ಯದೇವಾಯ ನಮಃ.
ರಾವಣ!
ಓಂ ಸೂರ್ಯದೇವಾಯ ನಮಃ.
ರಾವಣ!
ಏ ಬಂದೆ ಬಂದೆ ಬಂದೆ, ನೆಲಕ್ಕಿಡಬೇಡ, ಬಂದೆ ಬಂದೆ. ಓಂ ಸೂರ್ಯದೇವಾಯ ನಮಃ.
ರಾವಣ!
ಅಯ್ಯೋ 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 ಅಯ್ಯೋ, ಇದೇನು ಮಾಡಿಬಿಟ್ಟೆ ಮೂರ್ಖ! ನನ್ನ ಮಾತಿಗೆ ನಾನು ಏನೆಂದು ಹೇಳಲಿ?
ಭೂಲೋಕಕ್ಕೆ ನಾನು ಲಿಂಗವನ್ನು ತೆಗೆದುಕೊಂಡು ಹೋಗುತ್ತೇನೆಂದು ವಚನ ನೀಡಿದ್ದೆ. ವಚನ ಭ್ರಷ್ಟನಾಗಿ ಮಾಡಿದ್ದೀಯ ನನ್ನನ್ನು ಮೂರ್ಖ.
ಧಾರೇಶ್ವರ, ಕೇದಾರೇಶ್ವರ,
ಆ ಕಡೆಯಿಂದ ಹೋಗಪ್ಪ.
ತ್ರ್ಯಂಬಕೇಶ್ವರ, ಅಘೋರೇಶ್ವರ,
ಇದೇನು ಮಾಡಿಬಿಟ್ಟೆ ನೀನು? ಇದೇನು ಮಾಡಿಬಿಟ್ಟೆ?
ಮಹಾಬಲೇಶ್ವರ, ಗೋಕರ್ಣ ಮಹಾಬಲೇಶ್ವರ.
ಮಾತಿಗೆ ವಚನವನ್ನು ನೀಡಿದ್ದೆ ನಾನು.
ಲಂಕೇಶ್.